ಧಿಕ್ಕಾರ, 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 ಧಿಕ್ಕಾರ. ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಎಡಬಿಡಗಿ ಸಿದ್ದರಾಮಯ್ಯನಿಗೆ ಧಿಕ್ಕಾರ, ಧಿಕ್ಕಾರ. ಎಡಬಿಡಗಿ ಡಿ.ಕೆ. ಶಿವಕುಮಾರ್ಗೆ ಧಿಕ್ಕಾರ, ಧಿಕ್ಕಾರ. ಮೋಸ ಮಾಡುವ ಸಿದ್ದರಾಮಯ್ಯನಿಗೆ ಧಿಕ್ಕಾರ, ಧಿಕ್ಕಾರ. ಮೋಸ ಮಾಡುವ ಮಹದೇವಪ್ಪನಿಗೆ ಧಿಕ್ಕಾರ, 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 ಧಿಕ್ಕಾರ.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಒಳ ಮೀಸಲಾತಿ ನೀಡಲು ಸರ್ಕಾರಕ್ಕೆ, ಒಳ ಮೀಸಲಾತಿ.
8ರಿಂದ 13ರಲ್ಲಿ ನಮಗೆ ಬಹುಮತ ಇಲ್ಲದ ಸರ್ಕಾರ, ಹೀಗಾಗಿ ಒಪ್ಪಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಕಸ್ಮಾತ್ ನಾವು ಒಪ್ತೀವತ್ತ ಅದನ್ನು ಕ್ಯಾಬಿನೆಟ್ಗೆ ತಂದ್ರೆ ನಮ್ಮಲ್ಲಿ ಏನು ಹೊರಗಡೆಯಿಂದ ಬೆಂಬಲ ಮಾಡಿದಂಥವ್ರು ಇದ್ದರು, ಇಂಡಿಪೆಂಡೆಂಟ್ ಗೆದ್ದವರು ನಿಮ್ಮ ಸರ್ಕಾರ.
ಯಾತಕ್ಕಾಗಿ ಹೋರಾಟ?
ಈಗಾಗಲೇ ಸರ್ಕಾರಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಮನವಿಯನ್ನು ಓದ್ತಾ ಇದ್ದೀನಿ. ಎಲ್ಲರೂ ಶಾಂತ ರೀತಿಯಿಂದ ಇರಬೇಕು. ಮಾನ್ಯ ಮುಖ್ಯಮಂತ್ರಿಗಳು, ವಿಧಾನಸೌಧ, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿಗಳು, ಬಾಗಲಕೋಟ್ ಇವರ ಮುಖಾಂತರ. ಮಾನ್ಯರೇ, ವಿಷಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ತಕ್ಷಣವೇ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಮಾಡುವ ಕುರಿತು ದಿನಾಂಕ 1-8-2025ರಂದು ಜನಾಕ್ರೋಶ ಪ್ರತಿಭಟನೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಮನವಿ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ರವಾನಿಸಲು ವಿನಂತಿಸುತ್ತೇವೆ. ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿ ಸಮುದಾಯದ ಸಮಸ್ತ ಜನರು ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೆಂದರೆ, ಪರಿಶಿಷ್ಟ ಜಾತಿಗಳ ಸಮುದಾಯದೊಳಗಿನ ಅತಿ ಹಿಂದುಳಿದ ಮತ್ತು ಅವಕಾಶ ವಂಚಿತ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಸಲುವಾಗಿ ಜಾರಿಯಾಗಬೇಕಾಗಿರುವ ಒಳ ಮೀಸಲಾತಿಯ ಬೇಡಿಕೆ ಮತ್ತು ಹೋರಾಟ 35 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಈ ಅಸಮಾನತೆಯನ್ನು ಸರಿಪಡಿಸಲು
ಸಂಸದರಾದ ಗೋವಿಂದ ಕಾರಜೋಳ ಸಾಹೇಬರು ಅವರಿಂದ ನಾನು ಮನವಿ ಸ್ವೀಕರಿಸಿದ್ದೇನೆ. ಇದನ್ನು ನಮ್ಮ ಇದರಿಂದ ಕಚೇರಿಯಿಂದ ಶಿಫಾರಸು ಮಾಡಿ ಸರ್ಕಾರಕ್ಕೆ ಸಲ್ಲಿಸುತ್ತೇನೆ.
ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ಯಾಕೆ ಡಬಲ್ ಸ್ಟ್ಯಾಂಡ್ ಇದು ಮಾಡ್ತಾರೆ? ಎಲ್ಲಿ ಇದ್ರ ಬಗ್ಗೆ ಇದ್ರ ವಿರುದ್ಧ ಮಾತಾಡ್ತಾ ಇರುವಂತದ್ದು?
ಯಾಕೆ ಮಾಡೋದಿಲ್ಲ ಅಂದ್ರೆ, ದಲಿತರು ಉದ್ಧಾರ ಆದ್ರಂದ್ರ ನಾಳೆ ಅವ್ರಿಗೆ ವೋಟ್ ಬ್ಯಾಂಕ್ ಆಗಿ ಉಳಿಯುವುದಿಲ್ಲ. ವಿದ್ಯಾವಂತರಾದ್ರಂದ್ರ, ಸರ್ಕಾರಿ ಅಧಿಕಾರಿಗಳಾದ್ರಂದ್ರ, ಬುದ್ಧಿವಂತರಾದ್ರಂದ್ರ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಆಗೋದಿಲ್ಲ. ಉಳಿದ ರಾಜ್ಯದಲ್ಲಿ ಈಗಾಗಲೇ ಉದಾಹರಣೆ ಇದೆ. ಅದಕ್ಕಾಗಿ ಅವ್ರನ್ನ ಅಲ್ಲೇ ಇಟ್ಟು ಕುದುರೆ ಮುಂದೆ ಹುಲ್ಲು ಹಿಡ್ದಂಗೆ, ಕುದುರೆಗೆ ಹುಲ್ಲು ಹಾಕಂಗಿಲ್ಲ. ಹುಲ್ಲು ಹಾಕಿದ್ರೆ ಅದು ಮೈದ್ ಹೊಟ್ಟೆ ತುಂಬ್ಕೋತದ, ಸದೃಢ ಆಗ್ತದ. ಅದ ತೋರ್ಸ್ಬತ್ತ ಮುಂದೆ ಹೋಗೋದು, ಇವು ಬೆನ್ನ ಹತ್ಬೇಕು ಹಾಕ್ತಾರ.
ತೋರ್ಸ್ಕೊಂತ ಹೋಗೋದು. ಹಣ ಇಲ್ಲ ಅನ್ನೋ ಒಂದು ಆರೋಪ ಇದೆ. ಇಂತಹ ಅವಧಿಯಲ್ಲಿನೇ ಹಣ ಬರ್ತಲ್ಲ ಅಂತ ಶಾಸಕರು ಎಲ್ಲರೂ ಹೇಳ್ತಾರೆ. ಆದ್ರೆ ತಮಗೆ ಬಂದಂತ 2 ಕೋಟಿ ಹಣವನ್ನ ಏನ್ ಹೇಳ್ತಾರೆ ಅದನ್ನು ಕೂಡ ಸಂಪೂರ್ಣವಾಗಿ ಬಳಸ್ತೇನೆ ಹಾಗೆ ಬಿಟ್ಟಿರುವಂತದ್ದು. ಬಾಗಲಕೋಟೆ ಜಿಲ್ಲೆ ಸುಮಾರು ಒಂದು 19.5 ಕೋಟಿ ಎಲ್ಲ MLAಗಳು, MLCಗಳು
ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ. ಕೊಟ್ಟಿರ್ತಾರ ಅದನ್ನ, ಅದೇನ್ ಲ್ಯಾಪ್ಸ್ ಆಗುದಿಲ್ಲ, ಲ್ಯಾಪ್ಸ್ ಆಗುವಂತ ಹಣ ಅಲ್ಲ. ಈಗನೂ ಅಪ್ರೂವ್ ಮಾಡ್ಲಿಕ್ಕೆ ಬರ್ತದ, ಮಾಡ್ಬೇಕು.
ಅಲ್ಲ, ಈ ಗ್ಯಾರಂಟಿ ಹಣ ಇಲ್ಲ ಅಂತ ಬಡ್ಕೊಳ್ಳುವಂತ ಸಂದರ್ಭದೊಳಗೆ ಇದ್ದಿದ್ದನ್ನ ಖರ್ಚು ಮಾಡತ್ತಿಲ್ಲ. ಈ ರೀತಿ ಕಂಜೂಸ್ತನ ಮತ್ತೊಬ್ಬ ಜನರಿಗೆ.
ಅದನ್ನ ನಾನೇನ್ ಹೇಳೋದು, 2 ಕೋಟಿ ಹಣ ಕೆಲವೇ ಕೆಲವು ಲಿಮಿಟೆಡ್ ಉದ್ದೇಶಗಳಿಗೆ ಉಪಯೋಗ ಮಾಡ್ಲಿಕ್ಕೆ.